ಮಾಲೂರು ತಾಲೂಕಿನ ಲಕ್ಕೂರು ಹೋಬಳಿಯ ಸೀತಾನಾಯಕನಹಳ್ಳಿ, ತಾಳಗುಂಟೆ, ಕೋಡಿಹಳ್ಳಿ ಮುಂತಾದ ಕಡೆ ಪೊಲೀಸರು ಗಸ್ತಿನಲ್ಲಿದ್ದು, ಲಕ್ಕೂರು ಚಿಕ್ಕತಿರುಪತಿ ರಸ್ತೆಯ ಲಕ್ಕೂರು ಕೆರೆಯ ದೇವಾಲಯದ ಬಳಿ ಗಾಂಜಾ ವಸ್ತುವನ್ನ ಇಟ್ಟುಕೊಂಡು ಮಾರಾಟ ಮಾಡುತ್ತಿರುವುದಾಗಿ ಮಾಹಿತಿ ತಿಳಿದಿದ್ದು, ಎಸ್ಪಿ ನಿಖಿಲ್ ಆದೇಶದ ಮೇರೆಗೆ ಸ್ಥಳಕ್ಕೆ ಭೇಟಿ ನೀಡಿ ದಾಳಿ ಮಾಡಿ ಆರೋಪಿಯನ್ನ ವಶಕ್ಕೆ ತೆಗೆದುಕೊಂಡು ಆತನ ಬಳಿಯಿದ್ದ ಎಂಬತ್ತೈದು ಸಾವಿರ ಮೌಲ್ಯದ ಒಂಬೈನೂರು ಗ್ರಾಂ ಗಾಂಜಾ ವಶಪಡಿಸಿಕೊಂಡಿದ್ದಾರೆ. ಇನ್ನು ದಾಳಿಯಲ್ಲಿ ಮಾಲೂರು ಪೊಲೀಸ್ ಠಾಣೆಯ ಪಿಐ ರಾಮಪ್ಪ ಗುತ್ತರ್ ಅವರು, ಪಿಎಸ್ಐ ಗೀತಮ್ಮ, ಎಎಸ್ಐ ರೇಣುಪ್ರಸಾದ್, ವೆಂಕೋಬರಾವ್ ಮೂರ್ತಿ, ಪಿಸಿಗಳಾದ ಮುರಳಿ, ನಾಗಪ್ಪ ತಳವಾರ್, ನಾಗರಾಜ್ ಪೂಜಾರ್, ಮುನಿರತ್ನಮ್ಮ ಭಾಗಿಯಾಗಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನು ಸಂಗ್ರಹಿಸಲು ಪೊಲೀಸರು ಬಲೆ ಬೀಸಿದ್ದಾರೆ. M P Prakash, C T V news, Malur.